ಯಾರ್ದೋ ಲೈಸೆನ್ಸು, ಯಾರ್ದೋ ಬ್ಲೂ ಪ್ರಿಂಟು, ಇನ್ಯಾರ್ದೋ BBMP licence. ಇದು ಕರ್ನಾಟಕವೇ ಬೆಚ್ಚಿ ಬೀಳುವಂತಹ ಅಬಕಾರಿ ಅಂದ್ರೆ ಎಕ್ಸಸೈಸ್ ಹಗರಣ. ಬೆಂಗಳೂರಿನ ಬಾರ್ಡರ್ನಲ್ಲಿರುವಂತಹ KR Puram ಆಸುಪಾಸಿನ ಭಾಗದಲ್ಲಿ ಸುಳ್ಳೇ ಸುಳ್ಳು ನೋಡಿ ಬಾರ್ ಲೈಸೆನ್ಸ್ಗಳು ತುಂಬಾ ಹಗರಣಗಳು ಆಗ್ತಾ ಇದೆ. CL2, CL9, CL7 licence holder ಹೊಂದಿರೋ, ಅಂದ್ರೆ ಯಾರ್ಯಾರು ಲೈಸೆನ್ಸ್ ಹೋಲ್ಡರ್ ಇದ್ರೋ ಅವ್ರಿಗೆಲ್ರಿಗೂ ಕೂಡ ನೂರಾರು ಅಪ್ಪಂದಿರ ಒಪ್ಪಂದದ ಪರವಾನಗಿಗಳಾಗಿದೆ. ಈ ನಕಲಿ ಪರವಾನಗಿ ನೀಡಿದಂತಹ ಮಹಾಪುರುಷ ಸೋಕಾಲ್ಡ್ ಎಕ್ಸಸೈಸ್ ಪಟಿಂಗ ಅಂತ ಹೇಳ್ತಾರಲ್ಲ, ಅಬಕಾರಿ ಅಧಿಕಾರಿಗಳಿಗೆ ಇದೀಗ ಚಳಿ ಜ್ವರ ಶುರು ಆಗೋ ಹಾಗಿದೆ. ಅದೇ ರೀತಿ ಕೋಟಿ ಇಟ್ಟು ದಾಖಲೆಗಳನ್ನ ಬಿಟ್ಟು wine shop, bar and restaurant ಹಾಗೂ ಬೋರ್ಡಿಂಗ್ ಅಂಡ್ ಲಾಡ್ಜಿಂಗ್ ನ ನಕಲಿ ಸನ್ನದುದಾರರು ಅಂದ್ರೆ ಲೈಸೆನ್ಸ್ ಹೋಲ್ಡರ್ ಕೈಗೆ ಇದೀಗ ಬೇಡಿ ಬೀಳುವುದು ಶತಸಿದ್ಧ ಆಗಿದೆ. ಹಾಗಾದ್ರೆ ಯಾರ್ಯಾರು ಆ ಲೈಸೆನ್ಸ್ ಅಧಿಕಾರಿಗಳು, ಆ ಎಕ್ಸಸೈಸ್ ಅಧಿಕಾರಿಗಳು ಯಾರ್ಯಾರು, ಕಳ್ಳ ಲೈಸೆನ್ಸ್ ಹೋಲ್ಡರ್ಸ್ಗಳು ಜೈಲೂಟಕ್ಕೆ ರೆಡಿಯಾಗಿ ಕೂತಿರೋರು ಯಾರ್ಯಾರು ಅನ್ನೋದನ್ನ ಎಳೆ ಎಳೆಯಾಗಿ ಹೇಳ್ತೀವಿ.